ನಮಸ್ತೆ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ 50 ಪುಲ್ಲಿಂಗ ಪದಗಳು, 50 ಸ್ತ್ರೀಲಿಂಗ ಪದಗಳು ಹಾಗೆ 50 ನಪುಂಸಕಲಿಂಗ ಪದಗಳು. ಎಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋಸ್ ಕೂಡ ನೀವು ತಪ್ಪದೆ ನೋಡ್ಬೋದು. ಸೊ ಹಾಗಿದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಇಲ್ಲಿ ಮೊದಲನೇದಾಗಿ ಗಾಯಕ, ಮಾವ, ಸೋದರ, ಕವಿ, ಮೊಮ್ಮಗ, ಸೈನಿಕ, ಅಪ್ಪ, ದೊಡ್ಡಪ್ಪ, ಚಿಕ್ಕಪ್ಪ, ಸೇವಕ, ತಮ್ಮ, ತಂದೆ, ಅಣ್ಣ, ಹುಡುಗ, ಗೆಳೆಯ, ಅಳಿಯ, ಮಗ, ಮೈದುನ, ಮುದುಕ, ಅಜ್ಜ, ಸದಸ್ಯ, ಭಾವ, ಯಜಮಾನ, ವರ, ಕಲಾವಿದ, ವಿದ್ವಾನ್, ಪಿತ, ಪತಿ, ಜನಕ, ಗಂಡ, ದೇವ, ವೈದ್ಯ, ತಾತ, ಸಹೋದರ, ನಟ, ರಾಜಕುಮಾರ, ತರುಣ, ಶಿಷ್ಯ, ಯುವಕ, ಭಾಗ್ಯವಂತ, ಭಿಕ್ಷುಕ, ಹೂವಾಡಿಗ, ವಿದ್ಯಾರ್ಥಿ, ರಾಜ, ಗಂಡು, ಅಧ್ಯಕ್ಷ, ಅರಸ, ಪೂಜಾರಿ, ಬಾಲಕ, ಲೇಖಕ. 50 ಸ್ತ್ರೀಲಿಂಗ ಪದಗಳು. ಕವಯಿತ್ರಿ, ನಾದಿನಿ, ಅತ್ತೆ, ಸೊಸೆ, ಗಾಯಕಿ, ಅಜ್ಜಿ, ಮುದುಕಿ, ಸೋದರಿ, ಮಗಳು, ಮೊಮ್ಮಗಳು, ಪತ್ನಿ, ಪಂಡಿತೆ, ವಿದುಷಿ, ಜನನಿ, ಹೆಂಡತಿ, ಅಕ್ಕ, ತಾಯಿ, ಹುಡುಗಿ, ತಂಗಿ, ಗೆಳತಿ, ಅರಸಿ, ಸಹೋದರಿ, ಹೆಣ್ಣು, ವೈದ್ಯೆ, ಗುಣವಂತೆ, ರಾಣಿ, ದೇವಿ, ಹೂವಾಡಗಿತ್ತಿ, ನಟಿ, ಬಾಲಕಿ, ರಾಜಕುಮಾರಿ, ವಧು, ಸದಸ್ಯೆ, ತರುಣಿ, ಮಾಟಗಾತಿ, ಭಾಗ್ಯವಂತೆ, ಯಜಮಾನಿ, ಯುವಕಿ, ಕಲಾವಿದೆ, ಶಿಷ್ಯೆ, ಬರಹಗಾರ್ತಿ, ಚಿಕ್ಕಮ್ಮ, ಬರಹಗಾರ್ತಿ ರಿಪೀಟ್ ಆಗಿದೆ, ಸಾರಿ, ರೂಪವಂತೆ, ಅಧ್ಯಕ್ಷೆ, ಅಮ್ಮ, ದೊಡ್ಡಮ್ಮ, ವಿದ್ಯಾರ್ಥಿನಿ, ಸೇವಕಿ, ಲೇಖಕಿ. 50 ನಪುಂಸಕಲಿಂಗ ಪದಗಳು. ನಕ್ಷತ್ರ, ಹುಲಿ, ಗಿಳಿ, ಸೇಬು, ಆಕಳು, ನವಿಲು, ಟಗರು, ಸಿಂಹ, ಕುರಿ, ಮಂಚ, ಗಾಡಿ, ಬಟ್ಟೆ, ಹಣ, ಬಾಗಿಲು, ಅಂಗಡಿ, ಗೊಂಬೆ, ಮಾವು, ದೀಪ, ಕೊಠಡಿ, ಗಡಿಯಾರ, ಜೋಕಾಲಿ, ತರಕಾರಿ, ದೂರದರ್ಶನ, ಕರಡಿ, ಕುದುರೆ, ಕಿಟಕಿ, ತಟ್ಟೆ, ಕಾಗೆ, ಬಳೆ, ಬೀಸಣಿಗೆ, ಪುಸ್ತಕ, ಕಟ್ಟಡ, ಬಂಗಾರ, ಮನೆ, ಗೋಡೆ, ಹೊಳೆ, ಕುರ್ಚಿ, ಮೇಜು, ಮರ, ಶಾಲೆ, ನೆಲ, ನದಿ, ಆಕಾಶ, ತೋಟ, ಬಳ್ಳಿ, ಗದ್ದೆ, ಹೊಲ, ಬೆಂಕಿ, ಕಾಡು. 50 ಕೊನೆಯದಾಗಿ ಕಲ್ಲು. ಇದಿಷ್ಟು ನಪುಂಸಕಲಿಂಗ ಪದಗಳು. ಸೊ ಇಲ್ಲಿಗೆ 50 ನಪುಂಸಕಲಿಂಗ ಪದಗಳು, 50 ಸ್ತ್ರೀಲಿಂಗ ಪದಗಳು, ಹಾಗೆ 50 ಸ್ತ್ರೀಲಿಂಗ ಪುಲ್ಲಿಂಗ ಪದಗಳು ಮುಗಿದಿದೆ. ಸೊ ಇಲ್ಲಿಗೆ ನನ್ನ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಖಂಡಿತವಾಗ್ಲೂ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಮಕ್ಕಳೇ.